ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಡಿಸೆಂಬರ್ ನಾಲ್ಕನೇ ತಾರೀಕು ಹೊಸ್ತಿಲ ಹುಣ್ಣಿಮೆ ಬಂದಿದೆ. ಈ ಹುಣ್ಣಿಮೆಗೆ ಮಾರ್ಗಶಿರ ಹುಣ್ಣಿಮೆ ಅಂತಲೂ ಕರೀತಾರೆ. ಈ ಹುಣ್ಣಿಮೆಯ ಪ್ರಭಾವದಿಂದ ಈ ಒಂಬತ್ತು ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನ ಆಗಿ ಬಾಳು ಬಂಗಾರವಾಗುವಂತಹ ಸಮಯ ಬಂದಿದೆ. ಅಷ್ಟೇ ಅಲ್ಲ, ಈ ಅದೃಷ್ಟದ ಒಂಬತ್ತು ರಾಶಿಯವರಿಗೆ ಸಿದ್ಧಿಯೋಗ ಮತ್ತು ಶಿವಯೋಗ ವಿಶೇಷವಾಗಿ ಫಲವನ್ನು ನೀಡುತ್ತದೆ. ಹಾಗಾಗಿ ಡಿಸೆಂಬರ್ ನಾಲ್ಕರಂದು ಬರುವಂಥ ಹೊಸ್ತಿಲ ಹುಣ್ಣಿಮೆಯ ದಿನದಂದು ಈ ಒಂಬತ್ತು ರಾಶಿಯವರಿಗೆ ಸಿದ್ಧಿಯೋಗ ಮತ್ತು ಶಿವಯೋಗದಿಂದ ಶ್ರೀಮಂತಿಕೆ ಯೋಗ ಪ್ರಾಪ್ತಿಯಾಗಲಿದೆ. ಈ ಹೊಸ್ತಿಲ ಹುಣ್ಣಿಮೆಯು ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯಗೊಳ್ಳುತ್ತದೆ ಅಂದರೆ, ಡಿಸೆಂಬರ್ ನಾಲ್ಕರಂದು ಶ್ರೀ ವಿಶ್ವವಸುನಾಮ ಸಂವತ್ಸರ, ಮಾರ್ಗಶಿರ ಮಾಸ, ಹೇಮಂತ ಋತು, ದಕ್ಷಿಣಾಯಣ ಶುಕ್ಲ ಪಕ್ಷದಲ್ಲಿ ಗುರುವಾರ ಬೆಳಗ್ಗೆ ಎಂಟು ಗಂಟೆ ಮೂವತ್ತೇಳು ನಿಮಿಷಕ್ಕೆ ಪ್ರಾರಂಭವಾಗಿ ಡಿಸೆಂಬರ್ ಐದನೇ ತಾರೀಕು ಶುಕ್ರವಾರ ಬೆಳಗಿನ ಜಾವ ನಾಲ್ಕು ಗಂಟೆ ನಲವತ್ತ್ಮೂರು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ. ಹಾಗಾಗಿ ಈ ಹೊಸ್ತಿಲ ಹುಣ್ಣಿಮೆಯನ್ನು ಅತ್ಯಂತ ಶಕ್ತಿಶಾಲಿ ಹುಣ್ಣಿಮೆ ಎಂದು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪರಿಗಣಿಸಲಾಗಿದೆ. ಯಾಕೆಂದರೆ ಈ ದಿನದಂದು ಡಿಸೆಂಬರ್ ನಾಲ್ಕನೇ ತಾರೀಕಿನಂದು ಬರುವ ಹೊಸ್ತಿಲ ಹುಣ್ಣಿಮೆಯ ದಿನದಂದು ಹನುಮ ಜಯಂತಿಯನ್ನು ಆಚರಿಸಲಾಗುತ್ತದೆ. ಹಾಗಾಗಿ ಈ ಹುಣ್ಣಿಮೆಗೆ ಅತ್ಯಂತ ಶಕ್ತಿಶಾಲಿ ಇದೆ ಎಂದು ಜ್ಯೋತಿಷ್ಯಗಳು ಹೇಳುತ್ತಾರೆ. ಎರಡ್ ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ನಾಲ್ಕರಂದು ಬರುವ ಹೊಸ್ತಿಲ ಹುಣ್ಣಿಮೆ ಅತ್ಯಂತ ಪವಿತ್ರ ದಿನವೆಂದು ಜ್ಯೋತಿಷ್ಯದಲ್ಲಿ ಪರಿಗಣಿಸಲಾಗಿದೆ. ಈ ದಿನ ಚಂದ್ರನು ತನ್ನ ಪೂರ್ಣ ಬಲದಿಂದ ಪ್ರಕಾಶಿಸುತ್ತಾನೆ. ಶಿವಯೋಗ ಮತ್ತು ಸಿದ್ಧಿಯೋಗ ಉಭಯವೂ ರಚನೆಯಾಗುತ್ತದೆ. ಈ ಎರಡು ಯೋಗಗಳು ಧನ, ಆರೋಗ್ಯ, ವೃತ್ತಿ, ವ್ಯಾಪಾರ, ಮಾನಸಿಕ ಶಾಂತಿ, ಕುಟುಂಬ ಸುಖಕ್ಕಾಗಿ ಅತ್ಯಂತ ಶುಭಕರವಾಗಿರುತ್ತದೆ ಎಂದು ಹೇಳಲಾಗುತ್ತದೆ. ಹಾಗಾಗಿ ಈ ಒಂಬತ್ತು ರಾಶಿಯವರಿಗೆ ವಿಶೇಷವಾಗಿ ಭಗವಾನ್ ಶಿವ ಮತ್ತು ಚಂದ್ರದೇವರ ಅನುಗ್ರಹ ವಿಶೇಷವಾಗಿ ಲಭ್ಯವಿರುತ್ತದೆ ಎಂದು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ತಿಳಿಸಲಾಗಿದೆ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಈ ಹೊಸ್ತಿಲ ಹುಣ್ಣಿಮೆಯ ದಿನದಂದು ಅದೃಷ್ಟವನ್ನು ಪಡೆದಿರುವ ಆ ಒಂಬತ್ತು ರಾಶಿಗಳು ಯಾರೆಂದು ನೋಡೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ. ಯಾಕೆಂದರೆ ನಾವು ಹಾಕುವ ಎಲ್ಲ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರದ ಮಾಹಿತಿಯನ್ನು ನೀವು ಮೊದಲು ನೋಡಬಹುದು. ಹಾಗೆಯೇ ಮಹಾಶಿವನ ಆಶೀರ್ವಾದ ನಿಮ್ಮ ಮತ್ತು ನಿಮ್ಮ ಕುಟುಂಬದವರ ಮೇಲೆ ಸದಾ ಇರಬೇಕಂತ ಬಯಸಿದವರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಶ್ರೀಮಂತಿಕೆ ಯೋಗವನ್ನು ಪಡೆದಿರುವ ಒಂಬತ್ತು ಅದೃಷ್ಟ ರಾಶಿಗಳಲ್ಲಿ ಮೊದಲನೇ ರಾಶಿ ಮೇಷರಾಶಿ. ಮೇಷರಾಶಿಯವರಿಗೆ ಹೊಸ್ತಿಲ ಹುಣ್ಣಿಮೆಯ ದಿನದಂದು ಧನ ಲಾಭ ಮತ್ತು ಸೌಭಾಗ್ಯ ನಿಮ್ಮ ಜೀವನದಲ್ಲಿ ಪ್ರವೇಶಿಸುತ್ತದೆ. ದೀರ್ಘಕಾಲದಿಂದ ಇರುವ ಸಾಲ ಬಾಧೆಗಳಿಂದ ಮುಕ್ತಿ ದೊರೆಯುತ್ತದೆ. ಉದ್ಯೋಗದಲ್ಲಿ ಹಿರಿಯರಿಂದ ಮೆಚ್ಚುಗೆ ಸಿಗುತ್ತದೆ. ಪದೋನ್ನತಿ ಸಾಧ್ಯತೆ ಇರುತ್ತದೆ. ವ್ಯಾಪಾರಿಗಳು ಹೊಸ ಒಪ್ಪಂದಗಳನ್ನು ಪಡೆಯಬಹುದು. ಹೊಸ್ತಿಲ ಹುಣ್ಣಿಮೆಯ ದಿನದಂದು ಮೇಷರಾಶಿಯವರ ಅದೃಷ್ಟ ಶಿಖರಕ್ಕೆ ಏರುವ ಸಮಯವಾಗಿದೆ. ಚಂದ್ರನು ದಶಮ ಭಾಗವನ್ನು ಬಲಪಡಿಸುವುದರಿಂದ ವೃತ್ತಿ ಮತ್ತು ಗೌರವಗಳಲ್ಲಿ ಚಮತ್ಕಾರಿಕ ಏರಿಕೆ ಕಂಡುಬರುತ್ತದೆ. ಸರ್ಕಾರಿ ಅಧಿಕಾರಿಗಳು, ರಾಜಕೀಯ ಕ್ಷೇತ್ರದವರು, ಮ್ಯಾನೇಜರ್ಗಳು, ವ್ಯಾಪಾರಿಗಳು ವಿಶೇಷ ಯಶಸ್ಸನ್ನು ಕಾಣುವ ಯೋಗ ಸಿದ್ಧಿಯಾಗುತ್ತದೆ. ದೀರ್ಘಕಾಲದಿಂದ ಕಾಯುತ್ತಿದ್ದ ಕೆಲಸ ಈ ದಿನ ಪ್ರಾರಂಭವಾಗುವ ಸಾಧ್ಯತೆ ಇದೆ.
ಹೊಸ ಉದ್ಯೋಗ, ಪ್ರಮೋಷನ್, ಟ್ರಾನ್ಸ್ಫರ್ ಶುಭಕರವಾಗಿರುವುದಿಲ್ಲ. ವ್ಯಾಪಾರದಲ್ಲಿ ನಷ್ಟದಿಂದ ಹೊರಬಂದು ಲಾಭದ ಮಾರ್ಗಕ್ಕೆ ತಿರುಗುತ್ತಾರೆ. ಮೇಷರಾಶಿಯವರು ಉಪಾಯವಾಗಿ ಸಂಜೆ ಏಳರಿಂದ ಎಂಟು ಗಂಟೆಯೊಳಗೆ ನೀರು ಮತ್ತು ಕಚ್ಚಾ ಹಾಲಿನಿಂದ ಶಿವಲಿಂಗಕ್ಕೆ ಅಭಿಷೇಕ ಮಾಡಿರಿ. ನಂತರ ಓಂ ವೈದ್ಯರು ಶಿವಾಯ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿದರೆ ಮಾನ್ಯತೆ ಮತ್ತು ಹಣದ ಬೆಳವಣಿಗೆ ಹಾಗೂ ಪ್ರಭಾವ ತುಂಬ ಹೆಚ್ಚಾಗಿರುತ್ತದೆ. ಹಾಗೂ ಎರಡನೇದಾಗಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ಹುಣ್ಣಿಮೆಯ ರಾತ್ರಿ ವೃಷಭ ರಾಶಿಗೆ ಕುಬೇರನ ಕೃಪೆ ಮತ್ತು ಸೌಭಾಗ್ಯ ಯೋಗ ಅತ್ಯಂತ ಬಲವಾಗಿರುತ್ತದೆ. ಚತುರ್ಥ ಭಾಗದಲ್ಲಿ ಸಿದ್ಧಿ ಯೋಗ ರಚನೆಯಾಗುವುದರಿಂದ ಮನೆ, ಜಮೀನು, ವಾಹನ ಖರೀದಿ ಅಥವಾ ವರ್ಣ ನಿರ್ಮಾಣ ಸಂಬಂಧಿತ ಕೆಲಸಗಳಲ್ಲಿ ಯಶಸ್ಸು ಕಂಡುಬರುತ್ತದೆ. ಕುಟುಂಬದಲ್ಲಿ ಇದ್ದ ಗಲಾಟೆಗಳು ನಿವಾರಣೆಯಾಗುತ್ತವೆ. ಪತ್ನಿ ಪತಿ ನಡುವಿನ ಪ್ರೀತಿ ಬಾಂಧವ್ಯ ಬಲವಾಗಿರುತ್ತದೆ. ಆರ್ಥಿಕ ವಿಚಾರಗಳಲ್ಲಿ ದೊಡ್ಡ ಲಾಭದ ಯೋಗ ಸಿಗುತ್ತದೆ. ವ್ಯಾಪಾರಿ, ರಿಯಲ್ ಎಸ್ಟೇಟ್, ಮ್ಯಾನುಫ್ಯಾಕ್ಚರಿಂಗ್ ಸಂಬಂಧಿತ ಕೆಲಸಗಳಿಗೆ ಹೆಚ್ಚುವರಿ ಲಾಭ ಸಿಗುತ್ತದೆ. ಸಾಲ ಸಮಸ್ಯೆಗಳು ನಿವಾರಣೆ, ಹಳೆಯ ಹೂಡಿಕೆಗಳಿಂದ ಲಾಭ, ಉತ್ತಮ ಫಲಿತಾಂಶ ಮತ್ತು ಆತ್ಮವಿಶ್ವಾಸ ಸಿಗುತ್ತದೆ. ದೊಡ್ಡವರ ಆಶೀರ್ವಾದದಿಂದ ಕೆಲಸಗಳು ಸುಲಭವಾಗುತ್ತವೆ. ಆರೋಗ್ಯದಲ್ಲಿ ವಿಶ್ರಾಂತಿ ಮತ್ತು ಸಂತೋಷದ ವಾತಾವರಣ ಇರುತ್ತದೆ. ಈ ಹೊಸ್ತಿಲ ಹುಣ್ಣಿಮೆ ದಿನದಂದು ಶುರುವಾಗುವ ಕಾರ್ಯಗಳು ದೀರ್ಘಕಾಲದ ಫಲ ನೀಡುತ್ತವೆ. ಉಪಾಯವಾಗಿ ವೃಷಭ ರಾಶಿಯವರು ಮನೆ ಬಾಗಿಲಿನಲ್ಲಿ ತುಪ್ಪದ ದೀಪ ಬೆಳಗಿರಿ ಹಾಗೂ ಬಿಲ್ವಪತ್ರೆಯನ್ನು ಶಿವನಿಗೆ ಅರ್ಪಿಸಿ. ಶುಭ ಸಮಯ ಸಂಜೆ ಆರು ಗಂಟೆ ಮೂವತ್ತು ನಿಮಿಷದಿಂದ ಎಂಟು ಗಂಟೆ ಹದಿನೈದು ನಿಮಿಷದವರೆಗೆ ಇರುತ್ತದೆ. ಇದರ ಲಾಭ ಸ್ಥಿರಾಸ್ತಿ, ಕುಟುಂಬ ಶಾಂತಿ, ಧನ ಪ್ರಚುರತೆ ಸಿಗುತ್ತದೆ. ಹಾಗೂ ಮೂರನೇದಾಗಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಈ ಹೊಸ್ತಿಲ ಹುಣ್ಣಿಮೆಯಲ್ಲಿ ಮಿಥುನ ರಾಶಿಯವರ ಜೀವನದಲ್ಲಿ ಗುರುಗ್ರಹದ ಉನ್ನತಿ ಯೋಗ ಬಲವಾಗಿ ಕಾಣುತ್ತದೆ. ವಿದ್ಯಾಭ್ಯಾಸ, ಬಿಸ್ನೆಸ್ ಮತ್ತು ವಿದೇಶ ಯೋಗ ಅತ್ಯಂತ ಬಲವಾಗಿರುತ್ತದೆ. ನಿಮ್ಮ ಪರಿಶ್ರಮಕ್ಕೆ ಗುರುತಿನ ಮೌಲ್ಯ ಸಿಗುತ್ತದೆ. ಹೊಸ ಕೆಲಸ, ಹೊಸ ಒಪ್ಪಂದ ಅಥವಾ ವಿದೇಶದಿಂದ ಶುಭ ಸುದ್ದಿ ಸಿಗುತ್ತದೆ. ಸ್ನೇಹಿತರು, ಕುಟುಂಬ ಸದಸ್ಯರೊಂದಿಗೆ ಹಳೆಯ ಸ್ಥಾಪನೆ ಇರುತ್ತದೆ. ದಂಪತಿಗಳ ಪ್ರೀತಿಯಲ್ಲಿ ಬಲ, ವಿವಾಹ ಯೋಗ ಪ್ರಾರಂಭವಾಗುವ ಸಾಧ್ಯತೆ ಇರುತ್ತದೆ. ವೃತ್ತಿಪರ ಕ್ಷೇತ್ರದಲ್ಲಿ ಪದೋನ್ನತಿ, ಗುರುತಿನ ಪ್ರಮಾಣ ಪತ್ರ, ನೇತೃತ್ವ ಸ್ಥಾನ ದೊರೆಯುತ್ತದೆ. ವ್ಯಾಪಾರದಲ್ಲಿ ವಿಸ್ತರಣೆ, ಹೊಸ ಶಾಖೆ ಆರಂಭ, ಹೂಡಿಕೆಗಳಿಂದ ಲಾಭ. ಈ ಸಮಯದಲ್ಲಿ ತೆಗೆದುಕೊಳ್ಳುವ ನಿರ್ಧಾರಗಳು ಅತ್ಯಂತ ಫಲಪ್ರದವಾಗಿರುತ್ತದೆ. ಆರೋಗ್ಯ ಸುಧಾರಣೆ, ಮನಸ್ಸಿನಲ್ಲಿ ನೆಮ್ಮದಿ, ಆಧ್ಯಾತ್ಮಿಕ ಚಿಂತನೆ ಹೆಚ್ಚಾಗುತ್ತದೆ. ಮಿಥುನ ರಾಶಿಯವರು ಉಪಾಯವಾಗಿ ಬೆಳ್ಳಿಯ ಪಾತ್ರೆಯಲ್ಲಿ ಹಾಲು ಮತ್ತು ಜೇನು ಮಿಶ್ರಿತ ಪಂಚಾಮೃತ ಅಭಿಷೇಕ. ಮಂತ್ರ ಓಂ ಹ್ರೀಂ ಸಹಾಯಕ ಶಿವಾಯ ಎಂದು ಮಂತ್ರವನ್ನು ಜಪಿಸಬೇಕು. ಇದರ ಲಾಭ ವಿದೇಶಾವಕಾಶ, ಶಿಕ್ಷಣ, ಸಂಬಂಧದ ಸುಖ ಸಿಗುತ್ತದೆ. ಹಾಗೂ ನಾಲ್ಕನೇದಾಗಿ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಈ ಹೊಸ್ತಿಲ ಹುಣ್ಣಿಮೆಯ ದಿನದಿಂದ ಚಂದ್ರನ ಪೂರ್ಣ ಬಲದಿಂದ ಈ ದಿನ ಭಾಗ್ಯ ಮತ್ತು ಆತ್ಮವಿಶ್ವಾಸದ ಪುನರಾವರ್ತನ. ವ್ಯಾಪಾರದಲ್ಲಿ ಅಪ್ರತ್ಯಕ್ಷಿತ ಲಾಭ, ಹೊಸ ಯೋಜನೆಗಳ ಆರಂಭಕ್ಕೆ ಇದು ಅತ್ಯುತ್ತಮ ಸಮಯ. ಹೂಡಿಕೆಗಳ ಲಾಭ ಹೆಚ್ಚಾಗುವುದು. ಉದ್ಯೋಗದಲ್ಲಿ ಉತ್ತಮ ಪರಿಸ್ಥಿತಿ ಸಿಗುತ್ತದೆ. ಪದೋನ್ನತಿ ಸೂಚನೆ, ನಿರುದ್ಯೋಗಿಗಳಿಗೆ ಹೊಸ ಅವಕಾಶಗಳು ಸಿಗಬಹುದು.
ಕುಟುಂಬದ ಸಮಸ್ಯೆಗಳಲ್ಲಿ ಶಾಂತಿ, ಹಿರಿಯರ ಆರೋಗ್ಯದಲ್ಲಿ ಉತ್ತಮ ಬದಲಾವಣೆ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಸಂತೋಷದ ಸುದ್ದಿ, ಆಧ್ಯಾತ್ಮಿಕ ಚಿಂತನೆ, ಧ್ಯಾನ ಮತ್ತು ಶಾಂತಿಯಿಂದ ಮನಸ್ಸಿಗೆ ಶಕ್ತಿ ಸಿಗುತ್ತದೆ. ವೈದ್ಯಕೀಯ ಶಿಕ್ಷಣ, ಹೋಟೆಲ್ ನಿರ್ಮಾಣ ಕ್ಷೇತ್ರದವರಿಗೆ ವಿಶೇಷ ಲಾಭ ಸಿಗುತ್ತದೆ. ಕರ್ಕಾಟಕ ರಾಶಿಯವರು ಉಪಾಯವಾಗಿ ಶಂಖದಲ್ಲಿ ನೀರು ತುಂಬಿ ಶಿವಲಿಂಗಕ್ಕೆ ಅಭಿಷೇಕ ಮಾಡಿರಿ. ಶುಭ ಸಮಯ ರಾತ್ರಿ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆಯವರೆಗೂ ಇರುತ್ತದೆ. ಲಾಭವಾಗಿ ವ್ಯಾಪಾರ ವಿಸ್ತರಣೆ ಮತ್ತು ಮಾನಸಿಕ ಶಾಂತಿ, ಕುಟುಂಬ ಸುಖ ಸಿಗುತ್ತದೆ. ಹಾಗೂ ಐದನೇದಾಗಿ ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ಹೊಸ್ತಿಲ ಹುಣ್ಣಿಮೆಯ ಪ್ರಭಾವದಿಂದ ಈ ದಿನ ಸಿಂಹರಾಶಿಯವರಿಗೆ ರಾಜಯೋಗ, ನಾಯಕತ್ವ ಮತ್ತು ಸಾಮಾಜಿಕ ಗೌರವ ಬದಲಾಗಲಿದೆ. ನ್ಯಾಯಾಂಗ ವಿಚಾರದಲ್ಲಿ ಜಯ, ಸರ್ಕಾರಿ ಅಧಿಕಾರಿಗಳ ಅನುಗ್ರಹ, ದೊಡ್ಡ ನಿರ್ಮಾಣಗಳ ಫಲ ನೀಡುತ್ತವೆ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಶಸ್ಸಿನ ಬಲ ಸಿಗುತ್ತದೆ. ರಾಜಕೀಯ ಕ್ಷೇತ್ರದಲ್ಲಿ ಹೆಸರು ಮಾಡುತ್ತೀರಾ. ವ್ಯಾಪಾರದಲ್ಲಿ ದೊಡ್ಡ ಒಪ್ಪಂದಗಳು, ಹಣದ ಹರಿವು, ಹೂಡಿಕೆ ಪ್ರಾರಂಭಿಸಲು ಉತ್ತಮ ಸಮಯವಾಗಿದೆ. ಕುಟುಂಬದ ಆದಾಯ ಹೆಚ್ಚಾಗುವುದು. ಆರೋಗ್ಯದಲ್ಲಿ ಉತ್ಸಾಹ, ಚೈತನ್ಯ, ವಿವಾಹ ಮದುವೆ ವಿಚಾರದಲ್ಲಿ ಉತ್ತಮ ವಿಚಾರಣೆ ಸಿಗುತ್ತದೆ. ಉಪಾಯವಾಗಿ ಸಿಂಹರಾಶಿಯವರು ಕೆಂಪು ಹೂಗಳನ್ನು ಶಿವನಿಗೆ ಅರ್ಪಿಸಿ ಹಾಗೂ ರುದ್ರನಾಮ ಪಠಿಸಿದರೆ ತುಂಬ ಉತ್ತಮವಾಗಿರುತ್ತದೆ. ಮಂತ್ರವಾಗಿ ಮಹಾಮೃತ್ಯುಂಜಯ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಜಪಿಸಬೇಕು. ಇದರ ಲಾಭ ಜಯ ಮತ್ತು ಅಧಿಕಾರ ಹಾಗೂ ಧನಭಾಗ್ಯ ಸಿಗುತ್ತದೆ. ಹಾಗೂ ಆರನೇದಾಗಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಸಿದ್ಧಿಯೋಗದಿಂದ ಕುಬೇರ ಯೋಗ ಮತ್ತು ಧನ ಸಂಪತ್ತು ಹೆಚ್ಚಾಗುವುದು. ಲಾಟರಿ, ಷೇರು ಮಾರುಕಟ್ಟೆ, ಅಪ್ರತ್ಯಕ್ಷ ಹಣಲಾಭ ಪ್ರವೇಶವಾಗುತ್ತದೆ. ವೃತ್ತಿ ಜೀವನದಲ್ಲಿ ಮಹತ್ವದ ಬದಲಾವಣೆಗಳು, ಉದ್ಯೋಗ ಬದಲಾವಣೆ ಅಥವಾ ವಿದೇಶ ಕಾರ್ಯ ಅವಕಾಶ, ವ್ಯಾಪಾರದಲ್ಲಿ ವೇಗವಾಗಿ ಪ್ರಗತಿ ಸಿಗುತ್ತದೆ. ಆರೋಗ್ಯದಲ್ಲಿ ತುಂಬ ಸುಧಾರಣೆ ಹೆಚ್ಚಾಗುತ್ತದೆ. ಕುಟುಂಬದಲ್ಲಿ ಸಂತೋಷ, ಮದುವೆಯ ನಿಶ್ಚಿತಾರ್ಥ ಅಥವಾ ಮಗುವಿನ ಶುಭ ಸುದ್ದಿ ಸಿಗುತ್ತದೆ. ಉಪಾಯವಾಗಿ ಈ ರಾಶಿಯವರು ರುದ್ರಾಭಿಷೇಕ ಮತ್ತು ಗಂಧದ ದೀಪ ಹಚ್ಚಿ. ಲಾಭ, ಸಚಿವ ಯೋಗ ಮತ್ತು ಹಣದ ಸುರಿಮಳೆ ಹೆಚ್ಚಾಗುತ್ತದೆ. ಹಾಗೂ ಏಳನೇದಾಗಿ ತುಲಾರಾಶಿ. ತುಲಾರಾಶಿಯವರಿಗೆ ಈ ಹೊಸ್ತಿಲ ಹುಣ್ಣಿಮೆಯ ಪ್ರಭಾವದಿಂದ ತುಂಬ ಅತ್ಯಂತ ಹೆಚ್ಚಿನ ಹಣಲಾಭ ಸಿಗುತ್ತದೆ. ಭಾಗ್ಯಶಕ್ತಿ ಹೆಚ್ಚಾಗುವುದು. ಕರ್ಮಫಲ ತಕ್ಷಣವೇ ತೀರುತ್ತದೆ. ವಿದೇಶ ಪ್ರಯಾಣ, ಶಿಕ್ಷಣ, ಸಂಶೋಧನಾ ಕ್ಷೇತ್ರದಲ್ಲಿ ಯಶಸ್ಸು ಖಂಡಿತವಾಗಿ ಸಿಗುತ್ತದೆ. ವ್ಯಾಪಾರ ಜಾಗತಿಕ ಮಟ್ಟಕ್ಕೆ ಏರಿಕೆಯಾಗುತ್ತದೆ. ತಂತ್ರಜ್ಞಾನ ಕ್ಷೇತ್ರದಲ್ಲಿ ದೊಡ್ಡ ಅವಕಾಶಗಳು ಕೂಡಿಬರುತ್ತವೆ. ತುಲಾರಾಶಿಯವರು ಈ ಹೊಸ್ತಿಲ ಹುಣ್ಣಿಮೆಯ ದಿನದಿಂದ ತುಂಬ ಅದೃಷ್ಟವನ್ನು ಪಡೆಯುವರು. ಹಾಗೂ ವಿದ್ಯಾಭ್ಯಾಸದಲ್ಲಿ ವಿದ್ಯಾರ್ಥಿಗಳಿಗೆ ತುಂಬ ಹೆಚ್ಚಿನ ಉತ್ತಮವಾದ ಫಲಿತಾಂಶ ಸಿಗುತ್ತದೆ. ಹಾಗೂ ತುಲಾರಾಶಿಯವರಿಗೆ ಮನೆ, ಆಸ್ತಿ, ವಾಹನ ಯೋಗ ತುಂಬ ಹೆಚ್ಚಾಗಿ ಇರುತ್ತದೆ. ಉಪಾಯವಾಗಿ ತುಲಾರಾಶಿಯವರು ಹಾಲು ಜೇನು ಅಭಿಷೇಕವನ್ನು ಶಿವನಿಗೆ ಅರ್ಪಿಸಬೇಕು. ಇದರ ಲಾಭ, ಮಾನ್ಯತೆ, ಜ್ಞಾನ ವೃದ್ಧಿ, ಹಣಕಾಸು ಹೆಚ್ಚಾಗುತ್ತದೆ. ಹಾಗೂ ಎಂಟನೇದಾಗಿ ಧನಸ್ಸು ರಾಶಿ. ಈ ಹೊಸ್ತಿಲ ಹುಣ್ಣಿಮೆಯ ಪ್ರಭಾವದಿಂದ ಧನಸ್ಸು ರಾಶಿಯವರಿಗೆ ತುಂಬ ಹೆಚ್ಚಿನ ಗೌರವ ಮತ್ತು ಪ್ರೀತಿ ಹೆಚ್ಚಾಗಲಿದೆ. ವೃತ್ತಿ ಬೆಳವಣಿಗೆ, ಮಾನ್ಯತೆ, ಗೌರವ, ಹೊಸ ಯೋಜನೆಗಳ ಶುಭಾರಂಭವಾಗಿರುತ್ತದೆ.
ವಾಸ್ತು ಸಮಸ್ಯೆಗಳ ನಿವಾರಣೆಯಾಗುತ್ತದೆ. ಜಾಮೀನು, ಪ್ರಾಪರ್ಟಿ ವಿಷಯದಲ್ಲಿ ಜಯವನ್ನು ಸಾಧಿಸುವರು. ಧನಸ್ಸು ರಾಶಿಯವರು ಹೊಸ ಯೋಜನೆಗಳಿಗೆ ಶುಭಾರಂಭವಾಗಿರುತ್ತದೆ. ವೃತ್ತಿಯಲ್ಲಿ ದೊಡ್ಡ ಸ್ಥಾನ ಸಿಗಬಹುದು. ತುಂಬ ಪ್ರಭಾವವಾಗಿ ನಿಮಗೆ ಹೆಚ್ಚಿನ ಅವಕಾಶಗಳು ಸಿಗುತ್ತವೆ ಹಾಗೂ ಕೋರ್ಟು, ಪ್ರಾಪರ್ಟಿ ಸಮಸ್ಯೆ ಪರಿಹಾರವಾಗುತ್ತದೆ. ಕುಟುಂಬದಲ್ಲಿ ಹರ್ಷ ಮತ್ತು ಸಂತೋಷವಾದ ವಾತಾವರಣ ತುಂಬಿರುತ್ತದೆ. ನಿಮ್ಮ ಸಮಸ್ಯೆಗಳು ಎಲ್ಲ ತೀರುವಂಥ ಸಮಯ ಅಂದರೆ ತಪ್ಪಾಗುವುದಿಲ್ಲ. ಧನಸ್ಸು ರಾಶಿಯವರು ಉಪಾಯವಾಗಿ ಬಿಲ್ವಪತ್ರೆಯನ್ನು ಶಿವನಿಗೆ ಅರ್ಪಿಸಬೇಕು ಮತ್ತು ಓಂ ತ್ರಯಂಬಕಂ ಯಜಾಮಯ ಮಂತ್ರವನ್ನು ಜಪಿಸಬೇಕು. ಇದರಿಂದ ದೊಡ್ಡ ಲಾಭ ಹಾಗೂ ಗೌರವ ಸಿಗುತ್ತದೆ. ಹಾಗೂ ಒಂಬತ್ತನೇದಾಗಿ ಮೀನರಾಶಿ. ಮೀನರಾಶಿಯವರಿಗೆ ಈ ಹೊಸ್ತಿಲ ಹುಣ್ಣಿಮೆಯ ಪ್ರಭಾವದಿಂದ ಅತ್ಯಂತ ಹೆಚ್ಚಿನ ಲಾಭ ಮತ್ತು ವೃತ್ತಿಯಲ್ಲಿ ಹೆಚ್ಚಿನ ಪ್ರಗತಿಯನ್ನು ಕಾಣುವರು. ಈ ಹೊಸ್ತಿಲ ಹುಣ್ಣಿಮೆಯು ಮೀನರಾಶಿಯವರಿಗೆ ಅನುಕೂಲಕರವಾದ ವಾತಾವರಣವನ್ನು ಸೃಷ್ಟಿಸಲಿದೆ. ಮೀನರಾಶಿಯವರಿಗೆ ಶಿವಯೋಗದಿಂದ ಸೃಜನ ಶಕ್ತಿ ಶಕ್ತಿ ಹೆಚ್ಚಾಗಿರುತ್ತದೆ ಹಾಗೂ ಆಧ್ಯಾತ್ಮಿಕ ಜಾಗರೂಕತೆ ಹೆಚ್ಚಾಗಿರುತ್ತದೆ. ಜೊತೆಗೆ ಮೀನರಾಶಿಯವರಿಗೆ ಸಮಾಜದಲ್ಲಿ ಗೌರವ, ಪ್ರಭಾವ ಹೆಚ್ಚಾಗುವುದು. ಶಿಕ್ಷಕರು, ಸಂಗೀತ ಕಲೆ ಕ್ಷೇತ್ರದವರಿಗೆ ದೊಡ್ಡ ಅವಕಾಶಗಳು ಸಿಗುತ್ತವೆ. ಮೀನರಾಶಿಯವರ ಆರೋಗ್ಯ ಸಮಸ್ಯೆ ಇದ್ದರೆ ಈ ಹುಣ್ಣಿಮೆಯ ಪ್ರಭಾವದಿಂದ ಆರೋಗ್ಯ ಸಮಸ್ಯೆಗಳು ದೂರವಾಗಿ ಆರೋಗ್ಯದಲ್ಲಿ ದೊಡ್ಡ ಸುಧಾರಣೆಯನ್ನು ಕಾಣುವರು. ಆಧ್ಯಾತ್ಮಿಕ ಬೆಳವಣಿಗೆ, ಕಲೆ, ಸಂಗೀತ, ಶಿಬಿರ, ಶಿಕ್ಷಣದಲ್ಲಿ ದೊಡ್ಡ ಸಾಧನೆ ಸಿಗುತ್ತದೆ. ಹೆಸರು, ಗೌರವ, ಪ್ರತಿಷ್ಠೆ ಹೆಚ್ಚಾಗುವುದು. ವ್ಯಾಪಾರ ವೃದ್ಧಿ ಮತ್ತು ಹಣದ ಹರಿವು ಸಿಗುತ್ತದೆ. ಮೀನರಾಶಿಯವರು ಉಪಾಯವಾಗಿ ನೀಲಿ ಹೂ ಅರ್ಪಣೆ, ರಾತ್ರಿ ಧ್ಯಾನ ಮಾಡಿದರೆ ತುಂಬ ಲಾಭದ ಸಾಧನೆ ಹಾಗೂ ಖ್ಯಾತಿ, ಶಾಂತಿ ಸಿಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಸಾಧ್ಯವಾದರೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಹಾಗೂ ಗ್ರೂಪ್ಗಳಿಗೆ ಶೇರ್ ಮಾಡಿ. ನೀವು ಶೇರ್ ಮಾಡುವುದರಿಂದ ನಿಮ್ಮಿಂದ ಅವರಿಗೆ ಈ ಮಾಹಿತಿ ತಿಳಿಯುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದ.